My friend, ಇಂದು ನಾನು ವ್ಯಾಪಾರ ವ್ಯವಹಾರದ ಬಗ್ಗೆ ಮಾತನಾಡಲು ಬಂದಿದ್ದೇನೆ.
ಓಹೋ, ಬನ್ನಿ ಫ್ರೆಂಡ್, ಬನ್ನಿ. ಆದರೂ ನಿಮ್ಮ ತೆರಿಗೆ ತುಂಬ ಹೆಚ್ಚಾಯಿತು.
ಆ ಬಗ್ಗೆ ಯೋಚಿಸೋಣ. ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡಿದರೆ ಎಲ್ಲವೂ ಸಾಧ್ಯ.
ನಿನ್ನೆ ಖಾಸಗಿ ವಿಷಯ ಹೇಳಿದ್ದರಿಂದ ನಾನು ಏನಾದರೂ ತಪ್ಪಾಗಿ ಮಾತನಾಡಿರಬಹುದು, ಬಿಟ್ಟುಬಿಡಿ. ನಿನ್ನೆ ಆಮೇಲೆ ನೀವು ವ್ಯಾಪಾರ ವ್ಯವಹಾರಸ್ಥರ ಜೊತೆ ಮಾತನಾಡಿದಾಗ ನನಗೆ ಎಲ್ಲವೂ ಅರ್ಥವಾಯಿತು.
ನನಗೆ ಇಂಗ್ಲಿಷ್ ಅಷ್ಟಕ್ಕಷ್ಟೇ, ಆದುದರಿಂದ ಹಿಂದಿಯಲ್ಲೇ ಮಾತನಾಡುತ್ತೇನೆ. ಅನರ್ಥವಾಗಬಾರದಲ್ಲ.
ಧಾರಾಳವಾಗಿ ಮಾತನಾಡಿ. ಅಂದಹಾಗೆ ನಾವು ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡಬೇಕೆಂದಿದ್ದೇವೆ. ನೀವು ಬಯಸಿದ್ದಕ್ಕಿಂತಲೂ ಹೆಚ್ಚು ಸರಬರಾಜು ಮಾಡುವ ಶಕ್ತಿ ನಮಗಿದೆ. ಜೊತೆಗೆ ಜೆಟ್ ವಿಮಾನಗಳನ್ನು ಕೊಡುತ್ತೇವೆ. ಆದರೆ ನೀವು ತೆರಿಗೆ ಕಡಿಮೆ ಮಾಡಿಕೊಂಡ್ರೆ ಹೆಚ್ಚಿನ ವ್ಯಾಪಾರಕ್ಕೆ ಅನುಕೂಲವಾಗುತ್ತದೆ.
ನಾವು ರೆಡಿ, ಮತ್ತೇನು?
ನಮ್ಮ ಬಳಿ ತೈಲದ ಶೇಖರಣೆ ಇದೆ, ನಿಮಗೆ ಕಳುಹಿಸುತ್ತೇವೆ. ನೆರೆಹೊರೆಯವರೊಂದಿಗೆ ಏನಾದರೂ ಸಮಸ್ಯೆ ಎದುರಾದರೆ ಉಪಯೋಗಕ್ಕೆ ಬರುತ್ತದೆ. ಆಗ ನಾವು ನೆರವಿಗೆ ಬರುತ್ತೇವೆ. ನಾನೊಬ್ಬ ವ್ಯಾಪಾರಿ ತಾನೇ ನೋಡಿ.
ನಾನು ಕೂಡ ವ್ಯಾಪಾರಿ. ಹೇಗೆ ಬೇರೆ ಪಕ್ಷದ ಸಂಸದರು ಶಾಸಕರನ್ನು ಸುಲಭವಾಗಿ ಕೊಂಡುಕೊಳ್ಳಬಹುದೆಂದು ನನಗೆ ಚೆನ್ನಾಗಿ ಗೊತ್ತಿದೆ. <laughs>
ಅದು ನನಗೆ ಗೊತ್ತು ಫ್ರೆಂಡ್.
ನುಸುಳುಕೋರರ ಬಗ್ಗೆ ನಾವು ಕಠಿಣ ಕ್ರಮ ಕೈಗೊಳ್ಳುತ್ತೇವೆ.
ಹೌದೌದು, ನಾವು ಕೂಡ ಸದ್ಯದಲ್ಲೇ ನಿಮ್ಮ ದೇಶಕ್ಕೆ ಸುಮಾರು 18,000 ನಿಮ್ಮವರನ್ನು ಗಡಿಪಾರು ಮಾಡುತ್ತೇವೆ.
ಸರಿ, ನುಸುಳುಕೋರರು ತಪ್ಪು ಮಾಡಿದ್ದಾರೆ. ಮಾನವ ಕಳ್ಳ ಸಾಗಾಣಿಕೆದಾರರಿಗೆ ಮಟ್ಟ ಹಾಕಬೇಕು.
ನಾನು ಹೇಗೆ ಏನು ಮಾಡಿ ಗಡಿಪಾರು ಮಾಡುತ್ತೇನೆ ಎಂಬುದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬಾರದು. ಅದು ನಮ್ಮ ಹಕ್ಕು.
ಸರಿ ಸರಿ, ನಾವು ಕೂಡ ನಿಮ್ಮನ್ನು ಅನುಸರಿಸುವ ಬಗ್ಗೆ ಯೋಚಿಸುತ್ತೇವೆ.
ಒಳ್ಳೆಯದು, ನಿಮ್ಮೊಂದಿಗೆ ಮತ್ತಷ್ಟು ವ್ಯಾಪಾರ ಮಾಡುವ ಬಯಕೆ ನಮಗಿದೆ. ನೀವು ಈಗಾಗಲೇ ನಮ್ಮ ದೇಶದ ಹಲವರೊಂದಿಗೆ ಮಾತನಾಡಿದ್ದೀರಲ್ಲ, ಅವರೆಲ್ಲ ನಿಮ್ಮ ವ್ಯಾಪಾರ ವ್ಯವಹಾರದ ಆಸಕ್ತಿ ಬಗ್ಗೆ ನನಗೆ ಹೇಳಿದರು. ಎಲಾನ್ ಮಸ್ಕ್ ಕೂಡ ನಿಮ್ಮ ದೇಶದಲ್ಲಿ ಉದ್ಯಮ ಆರಂಭಿಸಲು ಯೋಚಿಸುತ್ತಿದ್ದಾರಂತೆ.
ತುಂಬಾ thanks. ನೀವು ನಮ್ಮ ದೇಶಕ್ಕೆ ಬರಬೇಕು, ಅಲ್ಲಿ ಮತ್ತಷ್ಟು ಮಾತನಾಡೋಣ. ನೀವು ಬರುವಾಗ ನಮ್ಮ ದೇಶದಲ್ಲಿ ಬಡತನದಲ್ಲಿ ಬದುಕುತ್ತಿರುವ ಜನರು ಕಾಣಿಸದಂತೆ ಮರೆ ಮಾಡುತ್ತೇವೆ.
ನೀವು ಎಲ್ಲವನ್ನೂ ಚೆನ್ನಾಗಿಯೇ ಮಾಡುತ್ತೀರಿ. ನಿಮ್ಮನ್ನು ಕೆಲಕಾಲ ಮಿಸ್ ಮಾಡಿಕೊಂಡೆ ಫ್ರೆಂಡ್. ಇನ್ನು ನಮ್ಮ ಈ ಫ್ರೆಂಡ್ಶಿಪ್ ಮುಂದುವರಿಯಲಿ. ಇನ್ನು ಹೊರಡೋಣ G.
Bye friend, bye.
Bye my dear friend, bye.
ಒಂದು ವಿಷಯ ಹೇಳಲು ಮರೆತು ಬಿಟ್ಟೆ. ಈ ಚಾನಲ್ ನಿಮ್ಗೆ ಇಷ್ಟವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.